ಇದು ನಮ್ಮ ಊರು ಗುಡ್ಡೆಹಳ್ಳಿ. ನಾವು ಇಲ್ಲಿ ಕಲಿಯದೆ ಕಲೆ ಒಂದು ಅಕ್ಷರ ನಾನು ಕಲೀಲಿಲ್ಲ, ನನಗೆ ಕೂಲೆ ಸಿಗ್ಲೇ ಇಲ್ಲ. ಆ, ನಾನು ಇಸ್ರಾಮ್ ಬಾಬುಗೌಡ ಅಂತೇಳಿ. ತಾತನ ಕಾಲದಿಂದ ನಮ್ಮ ಕಲ್ಲಿನ ಮೂರ್ತಿ ನಾನು ಮಾತ್ರ ಈಗ ಈ ಕಟ್ಟಿಗೆದು ಬೇರುಗಳನ್ನು ಸಿಕ್ಕಿದ್ದು, ಅದು ಏನು ಆಕಾರ ಆ ತರ. ಹಾಗೇನೆ ನಮ್ಮ ಕಾಡಿನಲ್ಲಿರುವಂತ ಪ್ರಾಣಿಗಳು, ಜಿಂಕೆ, ಹುಲಿ, ಹಾಗೇನ ಪೊಲೀಸು, ಮಿಲಿಟರಿ, ಅಭಿನಂದನ್, ಹಾಗೇನೆ ಪುನೀತ್ ರಾಜ್ಕುಮಾರ್. ಮೂವತ್ತು ವರ್ಷದಿಂದ ನಾನು ಈ ಕಲೆಗೆ ಆ, ಅಭ್ಯಾಸ ಮಾಡ್ತಾ ಇದ್ದೇನೆ. ಟ್ರೈನಿಂಗು ಹೋದವರಲ್ಲ, ಆದ್ರೆ ಅದಕ್ಕೆ ನನಗೆ ಯಾರು ಮುಂದಾಗಿ ಅದಕ್ಕೆ ಸಹಾಯಕರು ಸಿಗ್ಲಿಲ್ಲ, ಎಲ್ಲಿ ಹೋಗ್ಬೇಕು ಅಂತೇಳಿ. ನಾನು ಬಹಳಷ್ಟು ಸರ್ಕಾರದಿಂದ ಸಹಾಯ ಬರ್ಬೇಕು, ನಮ್ಮ ತಾತನ ಕಾಲದಿಂದ ತಂದೆಯವರಿಗೂ ಏನು ಸಿಗ್ಲಿಲ್ಲ. ಅಲ್ಲಿವರೆಗೂ ಗೊಂಬೆಗಳು ಮಾಡ್ತಾನೆ ಇರ್ಬೇಕು ಎಂಬುದು ಒಂದು ಆಸೆ. ಮಂದಿ ನನ್ನ ಗೊಂಬೆಗಳು ನೋಡಿ ಖುಷಿ ಪಡ್ತಾರಲ್ಲ, ಅದೇ ಸಂತೋಷದಲ್ಲೇ ಈ ಖುಷಿ. ಸುಕ್ರಜ್ಜಿದು, ತುಳಸಿಜಿದು ಒಂದು ಮಾಡಿದ್ದೇನೆ. ಅವ್ರ ಖುಷಿಗಾಗಿ ನಾನು ಅವ್ರ ಮನೆಗೆ ಕಳ್ಸಿಕೊಟ್ಟಿದ್ದೇನೆ. ಹಾಗೇನೆ ನಾ ಸುಗ್ಗಿಗೂ ಬಹಳಷ್ಟು ಮುಖಗಳು.